ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ಐತಿಹಾಸಿಕ ಮಾಗಡಿ ರಂಗನಾಥಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಮಾಗಡಿಯ ಸ್ನೇಕ್ ರಾಯ ಎಂದೇ ಹೆಸರಾಗಿರುವ ರಾಯರವರು ಸಣ್ಣ ರಥದಲ್ಲಿ ಸಿಲುಕಿದ್ದ ರಾಮಬಾಣದ ಹಾವನ್ನು ರಕ್ಷಣೆ ಮಾಡಿದರು. ರಾಯರ ನಮಸ್ಕಾರ.
ನಮಸ್ಕಾರ.
ನೀವು ಮಾಗಡಿನಲ್ಲಿ ಸ್ನೇಕ್ ರಾಯ ಅಂತಲೇ ಹೆಸರುವಾಸಿಯಾಗಿದ್ದೀರಾ.
ಹೌದು.
ಎಲ್ಲೇ ಹಾವು ಕಂಡು ಹಿಡಿದು ಅದನ್ನು ರಕ್ಷಣೆಯನ್ನು ಮಾಡ್ತೀರಾ.
ಹ್ಞೂ.
ಇದು ನಿಮ್ಗೆ ಹೇಗೆ ಬಂತು? ರಕ್ಷಣೆ ಮಾಡಬೇಕು ಅಂತಕ್ಕಂಥ ಐಡಿಯಾ ಯಾಕೆ ಬಂತು? ಹಾವನ್ನು ಹಿಡಿಯೋಂಥ ಐಡಿಯಾ ಯಾಕೆ ಬಂತು?
ಹಾವೇನು ಮಾಡಲ್ಲ, ಹಾವಿಂದ ಜನಗಳಿಗೆ ತುಂಬ ಉಪಯೋಗ ಐತೆ ಅಂತ ವಾವಾ ಸುರೇಶ್ ಅವರು, ಕೇರಳ ವಾವಾ ಸುರೇಶ್ ಅವರು ಒಂದು ಟಿ ವಿ ನೈನಲ್ಲಿ ಒಂದು ಇದು ಮಾಡಿದರು. ಅದನ್ನು ನಾನು ಟಿ ವಿಲಿ ನೋಡಬೇಕಾದ್ರೆ ಅದನ್ನು ನೋಡಿ ಅವರಿಂದ ಇನ್ಸ್ಪಿರೇಷನ್ ಆಗಿ ಅವ್ರದ್ದೇ ಯೂಟ್ಯೂಬಲ್ಲಿ ಅವ್ರು ಆ ವಿಡಿಯೋ ಅಂತ ಕಾಳಿಂಗ ಸರ್ಪ ಅದು ದೊಡ್ಡ ದೊಡ್ಡ ಆ ವಿಡಿಯೋ ಅಂತ ವಿಡಿಯೋಗಳನ್ನೆಲ್ಲ ನೋಡಿ ಅದನ್ನೇ ನೋಡಿ ನೋಡಿ ಅವ್ರನ್ನ ನೋಡಿ ನಾನು ಕಲ್ತ್ಕೊಂಡಿದ್ದೆ.
ಇದುವರೆಗೂ ಎಷ್ಟು ಹಾವು ಹಿಡಿದಿದ್ದೀರಾ?
ಇಲ್ಲಿವರೆಗೂ ಈಗ ಐದು ಸಾವಿರ ಚಿಲ್ಲರೆ ರೀಚ್ ಮಾಡಿದ್ದೀನಿ.
ಯಾವ್ಯಾವ ಥರ ಜಾತಿಗಳದು?
ಮಾಗಡಿ ತಾಲೂಕಲ್ಲಿ ಎಷ್ಟು ಥರ ಜಾತಿ ಹಾವು ಐತೆ ಅಷ್ಟು ಥರ ಜಾತಿ ಹಾವನ್ನು ನಾನು ರಕ್ಷಣೆ ಮಾಡಿದ್ದೀನಿ.
ಎಷ್ಟು ಜಾತಿ ಗೊತ್ತಿದೆ? ಹಾವುಗಳಲ್ಲಿ ಎಷ್ಟು ಜಾತಿ ಇದ್ದಾವೆ?
ನನಗೊಂದು ಹದಿನೈದು ಥರ ಜಾತಿ ಎಕ್ಸಾಕ್ಟಾಗಿ ಗೊತ್ತು.
ಎಕ್ಸಾಕ್ಟ್ ಯಾವ್ದಾವುದು ತಿಳ್ಕೊಬೋದಾ?
ತಿಳ್ಕೊಬೋದು. ನಾಗರಾವ್ ಫಸ್ಟ್ ನಮ್ಮ ಕಡೆ ಇರೋದು ಜಾಸ್ತಿ ಫೈಸನೆಸ್ ಹಾವು ಅಂದರೆ ನಾಗರಾವು, ಮಂಡ್ಲದಾವು, ಕಟಕ್ಲಾವು, ಮೂರೇ ಜಾತಿ ಹಾವಲ್ಲಿ ವಿಷ ಇರೋದು. ಇನ್ನು ಮಿಕ್ಕಿದ ಜಾತಿ ಹಾವಲ್ಲಿ ಯಾವುದೇ ಹಾವಲ್ಲೂ ನಮ್ಮ ಕರ್ನಾಟಕದಲ್ಲಿ ವಿಷ ಇರೋ ಹಾವಿಲ್ಲ. ಇದ್ರೂ ರೇರು ಅದು. ನಮ್ಮ ಕಡೆ ಮೂರು ಹಾವು ಬಿಟ್ಟರೆ ಬೇರೆ ಹಾವು ಯಾವೂ ಇಲ್ಲ ನಮ್ಮ ಕಡೆ ಆ ಥರ ವಿಷ ಇರೋ ಅಂಥ ಹಾವುಗಳು.
ಹಾವು ಹಿಡಿಯುವಂಥ ಸಂದರ್ಭದಲ್ಲಿ ಕಚ್ಚಿದಾಗ ಏನು ಮಾಡಬೇಕು ಪ್ರಪ್ರಥಮವಾಗಿ? ಅದನ್ನೆಲ್ಲ ಒಂಚೂರು.
ಹಾವು ಹಾವು ಎಲ್ಲರೂ ಹಿಡಿಯೋಕ್ಕಾಗಲ್ಲ.
ಒಂದು ವೇಳೆ ಹಾವು ಕಚ್ಚಿದ್ರೆ
ಬೇರೆಯವ್ರಿಗೆ ಯಾರಿಗಾದ್ರೂ ಕಚ್ಚಿದ್ರೆ ಕಚ್ಚಿದ ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಅದು ಬಿಟ್ಟರೆ ಬೇರೆ ಏನು ಅದಕ್ಕೆ ಇದಿಲ್ಲ ಆಪ್ಷನ್. ಈ ನಾಟಿ ಔಷಧಿ ತಗೊಳ್ಳೋದು, ಮಂತ್ರ ಹಾಕೋದು ಅವೆಲ್ಲ ಹಾವಿನ ವಿಷಯಕ್ಕೆ ಯಾವುದೇ ಥರದ ಕೆಲಸ ಮಾಡಲ್ಲ.
ಸರಿ, ಇವತ್ತು ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆ ನಡೀತಾ ಇದೆ. ಆ ಜಾತ್ರೆನಲ್ಲೂ ಕೂಡ ಹಾವು ಜಾತ್ರೆ ನೋಡಕ್ಕೆ ಬಂದಿತ್ತು, ಅದನ್ನು ತಾವು ಕೂಡ ಹಿಡಿದಿದ್ದೀರಾ. ಅದ್ರ ಬಗ್ಗೆ ಅಲ್ಲೇ
ಆ ಜಾತ್ರೆ ನೋಡಕ್ ಬಂದಿಲ್ಲ. ಈ ಮಳೆ ಉಯ್ದು ಸ್ವಲ್ಪ ದೆಗೆ ಆಗಿ ಸ್ಟಾರ್ಟ್ ಆಗಿರೋದ್ರಿಂದ ದೆಗೆಗೆ ಬಂದು ಚಿಕ್ಕ ತೇರು ಒಳಗಡೆ ಸೇರ್ಕೊಂಡಿತ್ತು. ಯಾರೋ ಸಾರ್ವಜನಿಕರು ನೋಡಿದವ್ರು ಫೋನ್ ಮಾಡಿದ್ರು, ಹಂಗೆ ಬಂದು ರಕ್ಷಣೆ ಮಾಡಿ.
ಹೀಗೆ ಸಮಾಜಕ್ಕೆ ಒಳ್ಳೆಯದಾಗುವಂತಹ ಹಾವು ಹಿಡಿಯುವಂಥ ಕೆಲಸ ಮಾಡ್ತಾ ಇದ್ದೀರಾ. ಆ ಭಗವಂತ ಮಾಗಡಿ ರಂಗ ನಿಮಗೂ ಒಳ್ಳೇದು ಮಾಡಲಿ. ವಂದನೆ, ಅಭಿನಂದನೆ. ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.